Hi friends, welcome back to channel. ನಾನು Sudeep from Technical Good News Kannada. ಸುತ್ತನ ಈ ಒಂದು ವಿಡಿಯೋದಲ್ಲಿ bengalurubulls versus U Mumba. So ಈ ಎರಡೂ ತಂಡಗಳ ಮಧ್ಯ ಮ್ಯಾಚ್ ಆದಾಗ ಯಾವ ತಂಡ ಗೆಲ್ಲುತ್ತೆ, ಹಾಗೇನೆ ಈ ಎರಡೂ ತಂಡಗಳಲ್ಲಿ ಯಾವ ತಂಡ ಸ್ಟ್ರಾಂಗ್ ಆಗಿದೆ, ಡಿಫೆನ್ಸ್ ಆಗಿರ್ಬೋದು, ರೈಡಿಂಗ್ ಆಗಿರ್ಬೋದು, ಆಲ್ರೌಂಡರ್ ಕೆಟಗರಿ ಆಗಿರ್ಬೋದು, ಎಲ್ಲದರಲ್ಲೂ ಕಂಪೇರ್ ಮಾಡಿ ನಾನು ನಿಮಗೆ ಒಂದು ಕ್ಲಾರಿಟಿನ ತಿಳಿಸ್ಕೊಡ್ತೀನಿ. ಸೊ that ನಿಮಗೆ ಒಂದು ಐಡಿಯಾ ಸಿಗುತ್ತೆ ಈ ಎರಡು ತಂಡಗಳಲ್ಲಿ ಯಾವುದು ಹೆಚ್ಚು ಬಲಿಷ್ಠವಾಗಿದೆ ಅಂತ ಹೇಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈರೆಕ್ಟ್ ಆಗಿ ವಿಡಿಯೋದ ಟಾಪಿಕ್ಗೆ ಹೋಗೋದಾದ್ರೆ, ಮೊದಲನೇದಾಗಿ ನಾವು ಕಂಪೇರ್ ಮಾಡ್ತಿರುವಂತದ್ದು bengalurubulls ತಂಡದ ರೈಡಿಂಗ್ ವರ್ಸಸ್ ಯು ಮುಂಬಾ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್. ಸೊ ಎರಡರಲ್ಲಿ ಯಾವ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್ ಬೆಟರ್ ಆಗಿದೆ ಅಂತೇಳಿ ಬನ್ನಿ ನೋಡೋಣ. ಯು ಮುಂಬಾ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್ ಹೇಗಿದೆ ಅಂತ ನಾವು ನೋಡೋದಾದ್ರೆ, ಇಲ್ಲಿ ಈ ಸಲ P K L season eleven ಅಲ್ಲಿ ಯು ಮುಂಬಾದಲ್ಲಿ ಹೇಳ್ಕೊಳ್ಳುವಂತ ರೈಡಿಂಗ್ ಡಿಪಾರ್ಟ್ಮೆಂಟ್ ಒಂಚೂರು ಇಲ್ಲ. ಸೊ ಹೇಗೆ ಅವರು ಮುಂಬರುವಂತ ಮ್ಯಾಚಸ್ ಗಳನ್ನ ಎದುರಿಸ್ತಾರೆ ನನಗಂತೂ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇದ್ದಂಥದ್ದು ಒಂದೇ ಒಂದು ಆ ರೆಕಗ್ನೈಸ್ ಆಗುವಂತ ನೇಮ್, ಅದು ಶಿವಮ್ ಅವ್ರದ್ದು. ಸೊ ಶಿವಮ್ ಅವರು ಚೆನ್ನಾಗಿ ಆಟ ಆಡಿದ್ರೆ ಒಂದ್ ರೇಂಜಿಗೆ ಬ್ಯಾಲೆನ್ಸ್ ಆಗ್ತಿತ್ತು ಅಂತ ಹೇಳ್ಬೋದು. ಬಟ್ ಇವರ ಬ್ಯಾಡ್ ಲಕ್ ಅನ್ನೋ ರೀತಿಯಲ್ಲಿ ಶಿವಮ್ ಅವರು ಇಂಜುರಿ ಆಗಿ ಈ ಸಲ P K L season eleven ಆಡ್ತಾ ಇಲ್ಲ. ಇರುವಂತ ಮಕ್ಕಳನ್ನ ಇಟ್ಕೊಂಡು ಅದು ಹೇಗೆ ಮ್ಯಾಚ್ ವಿನ್ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಎನಿವೆ, ಇರುವಂತ ಪ್ಲೇಯರ್ಸ್ ಕಡೆ ಯಾರು ಅಂತ ನೋಡೋದಾದ್ರೆ Manjeet. So last season okay okay ಪ್ರದರ್ಶನ. ನೆಕ್ಸ್ಟ್ ಇರುವಂತದ್ದು ಸತೀಶ್ ಕಣ್ಣನ್. ಸೊ ಇವರು ಕೂಡ ಲಾಸ್ಟ್ ಸೀಸನ್ ಏನೋ ಒಂದು ನಾಲ್ಕರಿಂದ ಐದು ಪಾಯಿಂಟ್ ತಗೊಂಡಿದ್ರೇನೋ. ಹಾಗೇನೆ ಪಟ್ನಾ ಪೈರೇಟ್ಸ್ ನ ರೋಹಿತ್ ಅನ್ನುವಂಥವ್ರನ್ನ ನಾವು ಈ ಸಲ, ಸಾರಿ, ಯು ಮುಂಬಾದವರು ಈ ಸಲ ಸೈನ್ ಮಾಡಿ ತಗೊಂಡಿದ್ದಾರೆ. ಅದು ಆಪ್ಷನ್ ಅಲ್ಲಿ ತಗೊಂಡಿರುವಂತ ಪ್ಲೇಯರ್ ಅಲ್ಲ, ಯಾರು ಶಿವಮ್ ಅವರು ಇಂಜುರಿ ಆದ್ರಲ್ವಾ, ಸೊ ಅವರ ರೀಪ್ಲೇಸ್ಮೆಂಟ್ಗೆ ಅಂತೇಳಿ ಇವರನ್ನ ಕರ್ಕೊಂಡಿದ್ದಾರೆ. ಸೊ ರೈಡಿಂಗ್ ಡಿಪಾರ್ಟ್ಮೆಂಟ್ ಇರುವಂತದ್ದು ಇಷ್ಟು. ಆಲ್ರೌಂಡರ್ ಕೆಟಗರಿಯಿಂದ ಬರುವಂತ ಒಬ್ಬ ರೈಡರ್ ಇದ್ದಾರೆ, ಅವರು ಮೈನ್ ಪ್ಲೇಯರ್ ಆಯ್ತಾ. ಆ ಪ್ಲೇಯರ್ ಯಾರು ಅಂತ ಕೇಳಿದ್ರೆ ಮೊಹಮ್ಮದ್ ಝಾ. ಇವರು ಚೆನ್ನಾಗಿ ಆಟ ಆಡಿದ್ರೆ ಮಾತ್ರ ಯು ಮುಂಬಾ ತಂಡದಲ್ಲಿ ಒಂದ್ ರೇಂಜಿಗೆ ನಮ್ಮ ಹತ್ರ ಒಂದು ರೈಡರ್ ಇದ್ದಾರೆ ಅಂತ ಹೇಳ್ಕೋಬಹುದು. ಯಾಕಂತ ಹೇಳಿದ್ರೆ ಇವ್ರನ್ನ ಬಿಟ್ರೆ ಮಂಜೀತ್ ಅಷ್ಟೇ. ಈ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್ ಕತೆ ಮುಗೀತು. ಸೊ ಜಬರ್ದಾನೆಸ್ ಮಂಜಿತ್ನ ತೆಗೆದ್ರು ಅಂತ ಹೇಳಿದ್ರೆ ನೆಕ್ಸ್ಟ್ ರೈಡಿಂಗ್ ಡಿಪಾರ್ಟ್ಮೆಂಟ್ ಕತೆ ಮುಗೀತು. ಯಾರು ಹೇಳುವಂತ ರೈಡರ್ ಇಲ್ಲ, ಇನ್ಯಾವುದಾದ್ರು ಡಿಫೆಂಡರ್ಸ್ ಗಳ ಬಂದು ರೈಡ್ ಮಾಡ್ಬೇಕು ಅಷ್ಟೇ. ಸೊ ಓವರ್ ಆಲ್ ಆಗಿ ನೋಡೋದಾದ್ರೆ ಯು ಮುಂಬಾದಲ್ಲಿ ಈ ಸಲ ರೈಡಿಂಗ್ ಇಲ್ವೇ ಇಲ್ಲ. ನೆಕ್ಸ್ಟ್ ಆಪೋನೆಂಟ್ ಆಗಿರುವಂತ ನಮ್ಮ ಬುಲ್ಸ್ ತಂಡದ ರೈಡಿಂಗ್ ಹೇಗಿದೆ ಅಂತ ಹೇಳ್ಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ಯಾಕಂತ ಹೇಳಿದ್ರೆ ಪಿ ಕೆ ಎಲ್ ನ top raiding team team Pardeep Narwal, Ajinkya Pawar, Jai Bhagwan, Sushil, Akshit. So ಈ ರೀತಿಯಾಗಿ ಹೇಳ್ತಾ ಹೋದ್ರೆ ತುಂಬಾ ನೇಮ್ಗಳಿದೆ. ಸ್ಟಾರ್ ಪ್ಲೇಯರ್ಸ್ಗಳು. ರೈಡಿಂಗ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ, ಟಾಪ್ ನಾಚ್ ಆಗಿದೆ. ಸೊ ಯಾವುದೇ ಕಾರಣಕ್ಕೂ ಬಿಟ್ಕೊಡೋ ಮಾತೇ ಇಲ್ಲ. ರೈಡಿಂಗ್ ಅಲ್ಲಿ ಕ್ಲೀನ್ ಸ್ವೈಪ್ ಮಾಡಿದ್ರೆ ನಮ್ಮ bengalurubulls. So next ಇರುವಂತದ್ದು ಮೈನ್ ಡಿಪಾರ್ಟ್ಮೆಂಟ್, ಅದು ಡಿಫೆನ್ಸ್. ಡಿಫೆನ್ಸ್ you ಮುಂಬಾದು ತುಂಬಾನೇ ಸ್ಟ್ರಾಂಗ್ ಆಗಿದೆ. ಸೊ ನಮ್ಮ bengalurubulls ತಂಡಕ್ಕೆ ಕಂಪೇರ್ ಮಾಡಿದ್ರೆ ಯು ಮುಂಬಾ ತುಂಬಾನೇ ಸ್ಟ್ರಾಂಗ್ ಆಗಿರುವಂತ ಡಿಫೆನ್ಸ್ ಅನ್ನು ಹೊಂದಿದೆ. ಸೊ ಡಿಫೆನ್ಸ್ ಅಲ್ಲಿ ಯಾರ್ಯಾರು ಇದ್ದಾರೆ ಅಂತ ಕೇಳಿದ್ರೆ ಮೊದಲನೇದಾಗಿ ರೈಟ್ ಕಾರ್ನರ್ ನಮಗೆ ರಿಂಕು ಕಾಣ್ತಾರೆ. ಸೊ ಎಕ್ಸ್ಪೀರಿಯನ್ಸ್ ಇರುವಂತಹ ಪ್ಲೇಯರ್. ಹಾಗೇನೆ ಲೆಫ್ಟ್ ಕಾರ್ನರ್ ಸೋಮ್ವೀರ್ ಇದ್ದಾರೆ, ಅವರು ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುವಂತ. ಅದರ ಜೊತೆಗೇನೆ ಲೆಜೆಂಡರಿ ಜೋಡಿ ಆಯ್ತಾ ಪಿ ಕೆ ಎಲ್ ನಲ್ಲಿ ಸುನೀಲ್ ಮತ್ತೆ ಪರ್ವೇಶ್ ವೆಂಚ್. ಎಲ್ಲೇ ಡೊಮೆಸ್ಟಿಕ್ ಮ್ಯಾಚಸ್ ಗಳಾದ್ರೂ ಕೂಡ ಸುನೀಲ್ ಮತ್ತೆ ಪರ್ವೇಶ್ ಜೊತೆಗಿದ್ದೇ ಇರ್ತಾರೆ. ಹಾಗೇನೆ ಸುನೀಲ್ ಅವ್ರನ್ನ ಈ ಸಲ one point one five something ಕ್ರೋರ್ಗೇನೋ purchase ಮಾಡಿದ್ರೆ one of the best pick ಆಯ್ತಾ. ನಮ್ಮ bengalurubulls ಕೂಡ ಟ್ರೈ ಮಾಡಿದ್ರು, ಆದ್ರೆ ಬ್ಯಾಡ್ ಲಕ್ ಸಿಗ್ಲಿಲ್ಲ. ಎನಿವೆ ಸುನೀಲ್ ಅವ್ರನ್ನ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಿಂದ ಪರ್ಚೇಸ್ ಮಾಡಿದ್ದಾರೆ. ಲಾಸ್ಟ್ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಲ್ಲಿ around fifty nine tackle points ಇದೆ ಅವ್ರದ್ದು. ಹಾಗೇನೆ ಆ ತಂಡದ ಕ್ಯಾಪ್ಟನ್ಸಿಯನ್ನ ನಿಭಾಯಿಸಿರುವಂತ ಎಕ್ಸ್ಪೀರಿಯನ್ಸ್ ಇದೆ. ಹಾಗೇನೆ ಯು ಮುಂಬಾದ ಕ್ಯಾಪ್ಟನ್ ಕೂಡ ಅವರೇ ಆಗಿರ್ತಾರೆ. ಹಾಗೇನೆ ಪರ್ವೇಶ್ ಬೆಂಚ್ವಾಲ್. ಸೊ ಇವರು ಇಬ್ರು ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೇಳ್ತೇನೆ, ಬಟ್ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಅಂತ ತಗೊಂಡ್ರೆ ಪರ್ವೇಶ್ ಬೆನ್ಸ್ವಾಲ್ ಅವರು ತುಂಬಾನೇ ಡೌನ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ ಲಾಸ್ಟ್ ಸೀಸನ್. ಹದಿನೈದು ಮ್ಯಾಚ್ ಆಡಿದ್ದಾರೆ, ಬಟ್ ಟ್ಯಾಕಲ್ ಮಾಡಿರುವಂತದ್ದು ಕೇವಲ ಎಂಟು points, so only eight points. Okay, so ಅವ್ರನ್ನ ಅಷ್ಟೊಂದು ಲೆಕ್ಕಕ್ಕೆ ತಗೋಬೇಕಂತ ಏನಿಲ್ಲ. ಹಾಗೇನೆ ಡಿಫೆನ್ಸ್ ನ ಕನ್ಸಿಡರ್ ಮಾಡೋದಾದ್ರೆ bengalurubulls ಹತ್ರ ಕೂಡ ಎಕ್ಸ್ಪೀರಿಯನ್ಸ್ ಇರುವಂತ ಸೌರಭ್ ನಂದಲ್ ಇದ್ದಾರೆ, ಹಾಗೇನೆ ನಿತಿನ್ ರಾವಲ್ ಇದ್ದಾರೆ, ಹಾಗೇನೆ ಪ್ರತೀಕ್ ಮತ್ತೆ ನಮ್ಮ ಒಂದು ಪಂಪಾರ್ತಿವನ್ ಸುಬ್ರಹ್ಮಣ್ಯಂ. ಸೊ ನಮ್ಮ ಡಿಫೆನ್ಸ್ ವೀಕ್ ಆಗಿದೆ ಅಂತ ಹೇಳ್ತಿಲ್ಲ, as compare to U Mumba they will be better than bengalurubulls ಅಂತ ಹೇಳ್ಬೋದು. ಸೊ ಹಾಗಾಗಿ ಬುಲ್ಸ್ ನ ಡಿಫೆನ್ಸ್ ಟಕ್ಕರ್ ಕೊಡ್ಲಿಕ್ಕೆ ರೆಡಿ ಇದೆ. ಬುಲ್ಸ್ ನ ಡಿಫೆನ್ಸ್ ಸ್ವಲ್ಪ ವರ್ಕ್ ಆಗ್ಲಿಲ್ಲ ಅಂದ್ರೂ ಕೂಡ ಬ್ಯಾಕಪ್ಗೆ ನಮ್ಮ ಹತ್ರ ಬೆಂಕಿ ಪ್ಲೇಯರ್ಸ್ ಗಳಿದ್ದಾರೆ, ಅವ್ರ ಹತ್ರ ಯಾರಿದ್ದಾರೆ ಯಾರು ಕೂಡ ಇಲ್ಲ. ಸೊ ಹಾಗಾಗಿ ಬರೀ ಡಿಫೆನ್ಸ್ ಆಡಿದ್ರೆ ಚಾನ್ಸ್ ಎಲ್ಲ ವಿನ್ ಆಗ್ಲಿಕ್ಕೆ. ಅಫೆನ್ಸ್ ಇರಬೇಕು, ಡಿಫೆನ್ಸ್ ಇರಬೇಕು, ರೈಡಿಂಗು ಇರಬೇಕು, ಡಿಫೆಂಡರ್ಸ್ ಇರಬೇಕು. ಸೊ ಆಗ ಮಾತ್ರ ಮ್ಯಾಚ್ ವಿನ್ ಆಗ್ಲಿಕ್ಕೆ ಸಾಧ್ಯ. ನಮ್ಮ ತಂಡದಲ್ಲಿ ಈ ಎರಡೂ ಕೂಡ ಇದೆ. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳೋ ವಿಚಾರನೇ ಇಲ್ಲ. ಓಕೆ, ಒಂದು ಪಾಯಿಂಟ್ ಅವರಿಗೆ ಡಿಫೆನ್ಸ್ ಅಲ್ಲಿ ಕೊಟ್ಟರು ಕೂಡ ರೈಡಿಂಗ್ ಅಲ್ಲಿ ನಮ್ಮ ತಂಡ ಕ್ಲೀನ್ ಸ್ವೈಪ್ ಮಾಡಾಗಿದೆ. ಸೊ ನೆಕ್ಸ್ಟ್ ಇರುವಂತದ್ದು ಆಲ್ರೌಂಡರ್ ಕ್ಯಾಟಗರಿ. ಇಲ್ಲಿ ಇರುವಂತಹ ಪ್ಲೇಯರ್ ಅಂದ್ರೆ ಯು ಮುಂಬಾದಲ್ಲಿ ಇರುವಂತದ್ದು ನಾನು ಮುಂಚೆನೆ ಹೇಳ್ದಂಗೆ ಮೊಹಮ್ಮದ್ ಜಾಫರ್ ದಾನೇಶ್ ಒಬ್ರೇನೆ. ಅದನ್ನ ಬಿಟ್ರೆ ಇನ್ನೊಂದು ಯಾರು ಎನ್ ವೈ ಪಿ ಅನ್ನ ಸೈನ್ ಮಾಡ್ತಾ ಇದ್ದಾರೆ ಅದು ಅಷ್ಟೊಂದು ಯೂಸ್ ಇಲ್ಲ ಆ ಪ್ಲೇಯರ್ ನಮಗೆ ಮಾತಾಡುವಂಥದ್ದು. ನೆಕ್ಸ್ಟ್ ಇರುವಂತದ್ದು ನಮ್ಮ bengalurubulls ನಲ್ಲಿ ನಿತಿನ್ ರಾವಲ್ ಇದ್ದಾರೆ, ಹಾಗೇನೆ ಚಂದ್ರನಾಯಕ್ ಎಂ ಇದ್ದಾರೆ. ಸೊ ಹಾಗಾಗಿ ಆಲ್ರೌಂಡರ್ ಕ್ಯಾಟಗರಿ ಕೂಡ ನಮ್ಮ bengalurubulls ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಕ್ಲೀನ್ ಸ್ವೈಪ್ ಮಾಡುತ್ತೆ. ಸೊ ಓವರ್ ಆಲ್ ಆಗಿ ನೋಡ್ತಾ ಇದ್ರೆ ಡಿಫೆನ್ಸ್ ಅನ್ನುವಂತ ಒಂದು ಕ್ಯಾಟಗರಿಯನ್ನ ಬಿಟ್ಟು ರೈಡಿಂಗ್ ಹಾಗೇನೆ ಆಲ್ರೌಂಡರ್ ಎರಡರಲ್ಲೂ ಕೂಡ ಯು ಮುಂಬಾ ಸೋಲುತ್ತೆ. ಹಾಗೇನೆ ಓವರ್ ಆಲ್ ಆಗಿ ಕನ್ಸಿಡರ್ ಮಾಡೋದಾದ್ರೆ ನಮ್ಮ bengalurubulls ತಂಡ ಡಿಫೆನ್ಸ್ ನಲ್ಲಿ ಸ್ವಲ್ಪ ವೀಕ್ ಅನ್ಸಿದ್ರು ಕೂಡ ರೈಡಿಂಗ್ ಅಲ್ಲಿ ಆಲ್ರೌಂಡಿಂಗ್ ಕ್ಯಾಟಗರಿಯಲ್ಲಿ ಬಂದ್ರೆ ಟಾಪ್ ನಾಚ್ ಆಗಿರೋದ್ರಿಂದ ಈ ಸಲ ಕ್ಲೀನ್ ಸ್ವೈಪ್ ಮಾಡುತ್ತೆ ಹಂಡ್ರೆಡ್ ಪರ್ಸೆಂಟೇಜ್. ನಮ್ಮ bengalurubulls you ಮುಂಬಾಕ್ಕಿಂತ ಹಂಡ್ರೆಡ್ ಟೈಮ್ಸ್ ಬೆಟರ್ ಇರುವಂತಹ ಟೀಮ್ ಆಗಿದೆ. ಸೊ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಹಂಡ್ರೆಡ್ ಪರ್ಸೆಂಟೇಜ್ ನಾವು ಮ್ಯಾಚ್ ಅನ್ನ ವಿನ್ ಮಾಡೇ ಮಾಡ್ತೀವಿ. ಸೊ ಹಾಗೇನೆ ಈ ಒಂದು ವಿಡಿಯೋ ಇಷ್ಟ ಆಯ್ತು, ಕಂಪ್ಯಾರಿಸನ್ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಇನ್ಫಾರ್ಮೇಶನ್ ಜೊತೆಗೆ. ಹಾಗೇನೆ ನಿಮ್ಗೆ ಯಾವ ತಂಡದ ಬಗ್ಗೆ ಮಾಹಿತಿ ಬೇಕಂತೇಳಿ ತಿಳಿಸ್ಕೊಡ್ಬೋದು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಫೈನಲಿ ಇದು ಸುದೀಪ್ ಸೈನಿಂಗ್ ಆಫ್. ಬಾಯ್.